ನಮ್ಮ ಗ್ರಾಚಾರ ಹುಡುಗ ಯಾಕಾದ್ರೂ ಸಿಕ್ಕದ ಮಾರ್ರೆ ಅದು. ಅವನ ಮಾತು ಕೇಳ್ಕೊಂಡು ನಾನು ಹಾವು ಬಿಟ್ಕೊಂಡು ನಮ್ಮ ಹೊಟ್ಟೆ ಮೇಲೆ ಈಗ ಹಣದ ಬಟ್ಟೆ ಹಾಕೊಳ್ಳೋದಾಯ್ತಲ್ಲ ಮಾರ್ರೆ. ಎಲ್ಲಿಂದ ಎಲ್ಲಿಗೆ ಹೋದ್ರು ಒಬ್ಬರು ಅಂದಾಜು ಹೇಳೋದಿಲ್ಲ ಮಾರ್ರೆ. ಎಲ್ಲ ಹೇಳುದು ಭಾರಿ ಬೆಲೆ ಬಾಳುವಂಥದ್ದು ಹೇಳ್ತಾರೆ ಬಿಟ್ರೆ ಬೆಲೆ ಎಷ್ಟಂತ ಯಾರು ಹೇಳೋದು ಇಲ್ಲ. ಕೊನೆ ನಮ್ಮ ರಾಜಭಂಡರ ಹತ್ರ ಹೋದೆ, ಅವರು ಹೇಳೋದು ಹಾಗೆ ಹೇಳುದು. ಎಂತ ಮಾಡೋದು ಮಾರ್ರೆ ಈಗ? ಈಗ ಒಂದು ದಾರಿ ಉಂಟು, ಮಹಾರಾಜ ಇದ್ದಾರೆ ಅಂತ ಹೇಳಿದ್ರು. ಅಲ್ಲಿಗೆ ಬಂದೆ ನೋಡು.
ಯಾರ ನೀನು?
ನಾನು ಹಾವಾಡಿಗೆ ಕೊರಚ ಅಂತ.
ಹಾವಾಡಿಗ ನೀನು ಹಾವಾಡಿಸುವುದನ್ನು ಬಿಟ್ಟು ಇಲ್ಲಿ ಯಾಕೆ ಬಂದೆ?
ಅದು ಬಿಟ್ನಲ್ಲ ಈಗ.
ಆ?
ಅದು ಬಿಟ್ಟೆ.
ಹೊಟ್ಟೆಪಾಡಿಗೆ ಏನು ಮಾಡ್ತಿ?
ಈಗ ಅಂತ ಇಲ್ಲ, ಹಾಗಂತ ತಾಪತ್ರ ಏನಿಲ್ಲ.
ಹ?
ತಾಪತ್ರ ಏನೂ ಇಲ್ಲ.
ಉದ್ಯೋಗವನ್ನು ಬಿಟ್ಟಿತ್ತು.
ನಾ ಬಿಟ್ಟಿದ್ದೆ.
ತಾಪತ್ರ ಇಲ್ಲ.
ಖರ್ಚಿಗಂಟ ಹತ್ರ.
ಅಪ್ಪ ಬಾಳ್ ಇದೆಂತದ್ದು? ಅಪ್ಪ ಬಾಳ್ ಬಾಳ್ ಮಾಡಿಟ್ಟದಲ್ಲ.
ಅದೇ ತಾಪತ್ರ ಏನೂ ಇಲ್ಲ.
ಏ?
ಉದ್ಯೋಗ ಬಿಟ್ಟೆ.
ನೀನ್ ನಿನ್ನ ಭಾಷೆಯಲ್ಲಿ ಮಾತಾಡಬೇಡ, ಅರ್ಥ ಆಗುವ ಭಾಷೆಯಲ್ಲಿ ಮಾತಾಡು.
ಅದು ನಿಮ್ಮ ಭಾಷೆ ನಿಮ್ಗೆ ಅರ್ಥ ಆಗುದಿಲ್ಲ ಈ ಭಾಷೆ.
ಆಗುದಿಲ್ಲ, ಇದು ನೇರ ಹೇಳ್ಬೇಕು ನೀನು.
ಅಂದ್ರೆ ತಾಪತ್ರ ಏನೂ ಇಲ್ಲ. ಉದ್ಯೋಗ ಬಿಟ್ಟೆ.
ಉದ್ಯೋಗವನ್ನು ಬಿಟ್ಟ ಮೇಲೆ ತಾಪತ್ರೆ ಆಗ್ಬೇಕಲ್ಲ.
ಆ ಖರ್ಚು ಗಂಡ ಹತ್ರ.
ಏನಾದ್ರೂ ವ್ಯವಸ್ಥೆ ಮಾಡುವ, ಹೆದರಬೇಡ ನೀನು.
ಇದೆಲ್ಲ ಏನು ಇಲ್ಲ ಅಂತಲ್ಲ.
ಏನು ಇಲ್ಲ ಅಂತಲ್ಲ.
ಆದ್ರೆ ಇದು ಹೇಳ್ತಾರಲ್ಲ, ಇದ್ದು ಬಡವೆ ಆದ್ರೆ ಹೇಳಿದಾಗ ಆಯ್ತು ನಮ್ ಕತೆ.
ಕೂಸಿದ್ದು ಬಡವೆ ಆದ ಎನ್ನುವ ಹಾಗೆ.
ಒಡವೆ ಇದ್ದು ಬಡವೆ ಆದ.
ಬಡವೆ ಇದ್ದು ಬಡವೆ ಆದ ಎನ್ನುವ ಹಾಗೆ.
ಆ ಕತೆ ಆಯ್ತು ನೋಡಿ. ನನ್ನಲ್ಲೊಂದು ವಸ್ತು ಉಂಟು ಸ್ವಾಮಿ. ಬಹಳ ಕಡೆ ಹೋಗಿ ತೋರಿಸ್ದೆ, ತಕೊಳ್ಳಿ ಅಂತ ಹೇಳಿದೆ. ನೋಡ್ತಾರೆ, ಭಾರಿ ಬೆಲೆ ಬಾಳುವಂತದ್ದು, ಭಾರಿ ಮೌಲ್ಯ ಉಳ್ಳದ್ದು ಅಂತ ಹೇಳ್ತಾರೆ ಬಿಟ್ಟರೆ ಯಾರು ತಗೊಳ್ಳುವುದಿಲ್ಲ.
ಹೌದಾ?
ಕಾರಣ ಭಾರಿ ಮೌಲ್ಯ ಉಳ್ಳದ್ದು.
ಕಾರಣ ಭಾರಿ ಮೌಲ್ಯವುಳ್ಳದ್ದು.
ಅಂದಾಜು ಯಾರು ಹೇಳುವುದಿಲ್ಲ.
ಓ, ನಿನಗೆ ಅದ್ರ ಮೌಲ್ಯ ಬೇಡ, ಬಹುಶಃ ಅಂದಾಜೇ ಬೇಕಾದದ್ದು.
ಮೌಲ್ಯ ಬೇಕು, ಅಂದಾಜು ಬೇಕು. ಕೊಟ್ಟರೆ ಕೊಟ್ಟು ಕಷ್ಟ ಆಗುದಿಲ್ಲ ಮತ್ತೆ.
ಏ, ನೀನು ಹೀಗೆ ಹೇಳಿದ್ರೆ ನನಗೆ ಗೊತ್ತಾಗುವುದಿಲ್ಲ. ಅಂತ ವಸ್ತು ಯಾವುದು ಎನ್ನುವುದನ್ನು ನೀನು ತೋರಿಸಬೇಕು.
ಕಡೆಗೆ ನಮ್ಮ ಊರ ಶ್ರೇಷ್ಠಿಗಳೇ ಹೇಳಿದ್ರು, ಮಹಾರಾಜರಲ್ಲಿ ಹೋಗು, ಅವರುಳ್ಳೆ ಅಂದಾಜು ಮಾಡ್ತಾರೆ.
ಆ? ಮಹಾರಾಜರ ಅಂದಾಜು ಮಾಡ್ಲಿಕ್ಕಿರುವುದ?
ಎಲ್ಲ ಅಲ್ಲ, ಅವರು
ಅದಕ್ಕೆ ಬೆಲೆ ಕಟ್ಟುವಂತಹ ಯೋಗ್ಯತೆ ಇದ್ರೆ ಅದು ಮಹಾರಾಜ.
ಯಾವುದೇ ಇದ್ರೆ ಅಂದಾಜು ಮಾಡ್ತಾರೆ ಅವರು.
ಅದೇ ನಾನು ಹೇಳಿದ ಅರ್ಥ.
ಆ ಯೋಗ್ಯತೆ ಅವರಿಗೆ ಒಂದು ಮಾತಿರುವುದು ಆದ್ರಿಂದ ಅವರಿಗೆ ತೋರಿಸು ಅಂತ ಹೇಳಿದ್ರು.
ಉಂಟು. ಎಲ್ಲುಂಟು ಅದು?
ತಗೊಳ್ಳಿ.
ವಿಸ್ಮಯದಿ ಶಂಕಿಸಿದ ನೃಪತಿ ಇವಾಗೆಂತು ತೊರಗಿತೆನ್ನ ಅಂಕಿತದಿ ಸುರಪ ಕರುಣಿಸಿದ ಕಡಗವಿದು ಆ ಆ,
ವೀರ ಸಹಸ್ರಾನೀಕ. ಇದು ಇವರ ಕೈಗೆ.
ಮಹಾರಾಜರೇ, ಒಂದು ಅಂದಾಜು ಹೇಳ್ಬೋದಾ?
ಏ ಕೊರಚ, ನೀನು ಹೇಳಿದ್ದು ಸರಿ ಉಂಟು. ಇದಕ್ಕೆ ಅಂದಾಜು ಮಾಡುವುದು ಬಹಳ ಕಷ್ಟ ಉಂಟು. ಸ್ವಲ್ಪ ಹೊತ್ತು ಆ ಕಡೆ ಇರ್ರಿ.
ಆಚಾರ ಆಯ್ತಲ್ಲ ಮಾರ್ರೆ, ಎಲ್ಲರೂ ಈಗ ಆಯ್ತಲ್ಲ.
ಎಂತಾಯ್ತು? ಏನಾಯ್ತು?
ನಿಮಗೂ ಅಂದಾಜು ಸಿಗ್ಲಿಲ್ಲ ಅಲ್ಲ?
ಅಂದಾಜು ಸಿಗ್ತದ, ಸ್ವಲ್ಪ ನೋಡ್ಬೇಕು. ನಿನಗೆ ಸರಿಯಾದ ಮೌಲ್ಯವನ್ನು ಕೊಡ್ತೇನೆ, ಸ್ವಲ್ಪ ಆ ಕಡೆ ಇರು.
ಕೊಡ್ತಾರೆ ಕಡೆಗೆ.
ಓ.